Health minister, medical education minister, home minister and deputy chief minister, ಎಲ್ಲ ವೈದ್ಯಕೀಯ ಇಲಾಖೆಯ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿ ಮತ್ತು finance secretary, technical advisory committee ಸದಸ್ಯರು, ಇವರ ಒಳಗೊಂಡ ಒಂದು ಸಭೆ ಇವತ್ತು ನಡೀತು. ಕಾರಣ ಯಾಕಪ್ಪ ಅಂತಂದ್ರೆ, ಕೋವಿಡ್ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇತ್ತೀಚೆಗೆ ಮೂರು ಜನರು ಕರ್ನಾಟಕದಲ್ಲಿ ಕೋವಿಡ್ ಪಾಸಿಟಿವ್ ಇದ್ದವರು ಸತ್ತಿದ್ದಾರೆ. ಆದರೆ ಅವರೆಲ್ಲರೂ ಕೂಡ, ಮೂರು ಜನರು ಕೂಡ ಕೋವಿಡ್ನಿಂದಲೇ ಸತ್ತಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಅವ್ರಿಗೆ ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದವು, ಕಿಡ್ನಿ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ, ಈ ಥರದ ಕಾಯಿಲೆಗಳಿದ್ದವು, ಬ್ಲಡ್ ಪ್ರೆಷರ್, ಡಯಾಬಿಟಿಕ್, ಈ ಥರದ ಸಮಸ್ಯೆಗಳಿದ್ದವು. ಮತ್ತೆ ಪಾಸಿಟಿವ್, ಕೋವಿಡ್ ಪಾಸಿಟಿವ್ ಕೂಡ ಇತ್ತು. ಹಾಗಾಗಿ ಮೂರು ಜನರು ಕೋವಿಡ್ ಪಾಸಿಟಿವ್ ಕೋವಿಡ್ನಿಂದಲೇ ಸತ್ತಿದ್ದಾರೆ ಅಂತ ಹೇಳಕ್ಕಾಗಲ್ಲ. ಬೇರೆ ರೋಗಗಳಿಂದ ಕೂಡ ಸತ್ತಿರ್ಬೋದು, ಆದರೆ ಅವ್ರಿಗೆ ಕೋವಿಡ್ ಪಾಸಿಟಿವ್ ಇತ್ತು. ಅದಕ್ಕೋಸ್ಕರ ಈಗಾಗಲೇ ನಮ್ಮ ಹೆಲ್ತ್ ಮಿನಿಸ್ಟ್ರು ಮೀಟಿಂಗ್ ಮಾಡಿದ್ರು, ಟೆಕ್ನಿಕಲ್ ಅಡ್ವೈಸರಿ ಕಮಿಟಿಯವ್ರ ಜೊತೆಯಲ್ಲಿ ಮತ್ತೆ ಅಧಿಕಾರಿಗಳ ಜೊತೆಯಲ್ಲಿ. ನೀನು ಸೇರಿದ್ದ ಆ ಮೀಟಿಂಗ್? ನೀನು ಹೋಗಿದ್ದ? ಇವರು ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಕೂಡ ಬೇರೆ ಮೀಟಿಂಗ್ ಮಾಡಿದ್ರು. ಏನಪ್ಪ ಕೈ ತೋರಿಸ್ತಾ ಇಲ್ಲ? ಕರೆಕ್ಟ್ ಆಗಿ ಆಫ್ ಮಾಡ್ಬೇಕಾ? ಕೇಳಿಸ್ತಾ ಇಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ಟೆಕ್ನಿಕಲ್ ಅಡ್ವೈಸ್ ಕಮಿಟಿಯವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನು ಕೂಡ ತಗೊಂಡಿದ್ದೀವಿ.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ ಅಧಿಕಾರಿಗಳಿಗೆ, ಯಾವುದೇ ಕಾರಣಕ್ಕೆ ಹಿಂದೆ ಮಾಡಿದಂಥ ತಪ್ಪುಗಳನ್ನು ಮರುಕಳಿಸಬಾರದು. ಆಕ್ಸಿಜನ್ ಕೊರತೆಯಾಗಲಿ, ಬೆಡ್ ಕೊರತೆಯಾಗಲಿ, ವೆಂಟಿಲೇಟರ್ ಕೊರತೆಯಾಗಲಿ, ಇವ್ಯಾವು ಕೂಡ ಇರಬಾರ್ದು. ಜೊತೆಗೆ ಯಾವ ಯಾರಿಗೆ ಅಸೋಸಿಯೇಟೆಡ್ ಡಿಸೀಸ್ಗಳಿದ್ದಾವೆ ಅವನು ಕೂಡ ಟ್ರೀಟ್ಮೆಂಟ್ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಬೇಕು. ಈಗ ಡಯಾಲಿಸಿಸ್ ಮಾಡಬೇಕಾದ್ರೆ ಅದು ಮಾಡಬೇಕಾಗ್ತದೆ, ಹಾರ್ಟ್ ಪ್ರಾಬ್ಲಮ್ ಇದ್ರೆ ಅದಕ್ಕೆ ಮಾಡಬೇಕಾಗ್ತದೆ, ಶ್ವಾಸಕೋಶದ ಸಮಸ್ಯೆ ಇದ್ರೆ ಅದಕ್ಕೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ಬೇರೆ ಕಾಯಿಲೆಗಳನ್ನು ಕೂಡ ಗಂಭೀರವಾಗಿ ಪರಿಗಣಿಸಿ ಅವಕ್ಕೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥದ್ದು ಮಾಡಬೇಕು. ಇನ್ ಅಡಿಷನ್ ಟು that, ಕೋವಿಡ್ಗೆ ಸಂಬಂಧಪಟ್ಟಂತೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕು. ಯಾವುದೇ ಕೊರತೆ ಆಗಬಾರ್ದು, ವೆಂಟಿಲೇಟರ್ ಕೊರತೆ ಆಗಬಾರ್ದು, ಬೆಡ್ಗಳ ಕೊರತೆ ಆಗಬಾರ್ದು,
ಔಷಧಿಗಳು, ಪಿ ಪಿ
ಔಷಧಿಗಳ ಕೊರತೆ ಆಗಬಾರ್ದು, ಇವೆಲ್ಲನೂ ಮಾಡಬೇಕು. ಜೊತೆಗೆ vaccination if possible,
Required required.
if required if required vaccination ಕೂಡ ಪ್ರಾರಂಭ ಮಾಡಬೇಕು. ಯಾಕಂದ್ರೆ it is one of the preventive measures.
ಯಾರು ತಗೊಂಡಿಲ್ಲ ಅವರು.
ಹಾ, ಯಾರು ತಗೊಂಡಿಲ್ಲ ಅವರು. ಸೊ ವ್ಯಾಕ್ಸಿನೇಷನ್ ಕೂಡ ಪ್ರಾರಂಭ ಮಾಡಬೇಕು ಅಂತ ಸಲಹೆ ಕೊಟ್ಟಿದ್ದೀನಿ. ಇದು ಈಗ ಬಂದಿರತಕ್ಕಂಥ ತಳಿ,
ಉಪತಳಿ ಸರ್, ಇದು ಉಪತಳಿ ಅದು ಉಪತಳಿ
ಉಪತಳಿ. ಈಗಿನ ತಳಿ ಏನಂತ ಮಾಡಿದ್ದಾರೆ ಅಂದ್ರೆ J N
One G N point one.
J N dot one J N dot one ಇದಕ್ಕೆ ವೇರಿ ಈ ವೇರಿಯಂಟು
ಒಮಿಕ್ರಾನ್ ಉಪತಳಿ, ಒಮಿಕ್ರಾನಿನ ಉಪತಳಿ.
ಒಮಿಕ್ರಾನ್ ಉಪತಳಿ, ಅದು ಒಂದು ಉಪತಳಿ.
ಉಪತಳಿ.
ಸೊ ಈ ಉಪತಳಿ ಅಂತ ಇದನ್ನ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಈಗ ಕರ್ನಾಟಕದಲ್ಲಿ ಒಟ್ಟು ತೊಂಬತ್ತೆರಡು ಜನರಿಗೆ ಪಾಸಿಟಿವ್ ಇದೆ ಅಂತ ಗೊತ್ತಾಗಿದೆ. ಟೆಸ್ಟ್ ಇದು ಟೆಸ್ಟ್ ಮಾಡಿದ ಮೇಲೆ ಗೊತ್ತಾಗಿರ್ತಕ್ಕಂಥದ್ದು.
ರಾಜ್ಯದಲ್ಲೇ ಬೆಂಗಳೂರು.
ಆ ರಾಜ್ಯದಲ್ಲಿ ನೈಂಟಿ ಟೂ ನೈಂಟಿ ಟೂ ಅದರಲ್ಲಿ ಬೆಂಗಳೂರು ನಗರದಲ್ಲೇ ಎಂಬತ್ತು, ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ನಲ್ಲೇ ಎಂಬತ್ತು, ಮೈಸೂರಿನಲ್ಲಿ ಐದು, ಬಳ್ಳಾರಿನಲ್ಲಿ ಮೂರು, ರಾಮನಗರ ಹಾಗೂ ಮಂಡ್ಯದಲ್ಲಿ ತಲಾ ಒಂದು ಪ್ರಕರಣ ವರದಿಯಾಗಿದೆ.
ಇವರಲ್ಲಿ ತೊಂಬತ್ತೆರಡು ಜನರಲ್ಲಿ ಎಪ್ಪತ್ತೆರಡು ಜನರಲ್ಲಿ ಮನೆ ಎಪ್ಪತ್ತೆರಡು ಪೇಷಂಟ್ಗಳಿಗೆ ಮನೆಯಲ್ಲೇ ಕ್ವಾರಂಟೈನ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಪ್ಪತ್ತು ಜನರು ಮಾತ್ರ ಆಸ್ಪತ್ರೆಯಲ್ಲಿ ಇದ್ದಾರೆ. Seventy two they are under quarantine, twenty ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಏಳು ಜನರು ಔಟ್ ಆಫ್ ಟ್ವೆಂಟಿ ಏಳು ಜನ I C ಯುನಲ್ಲಿ ಇದ್ದಾರೆ. Not because of Covid positive, ಬೇರೆ ಬೇರೆ ಕಾರಣಗಳಿಗೋಸ್ಕರ I C ಯುನಲ್ಲಿ ಇದ್ದಾರೆ. ಬಟ್ ಪಾಸ್ ಕೋವಿಡ್ ಕೂಡ ಇದು ಕೂಡ ಪಾಸಿಟಿವ್ ಇದೆ. ಬೇರೆ ಬೇರೆ ಸಮಸ್ಯೆಗಳು ಇರೋದ್ರಿಂದ ಅವರು I C ಯುನಲ್ಲಿದ್ದಾರೆ. So this is the ಇದು. ಮತ್ತೆ ಪ್ರತಿದಿನ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ.
ಶನಿವಾರಕ್ಕೆ ಮಾಡ್ತೀನಿ ಸರ್.
ಶನಿವಾರದಿಂದ ಐದು ಸಾವಿರ ಐದು ಸಾವಿರ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ರ್ಯಾಪಿಡ್ ಆಂಟಿಜೆನ್ ಟೆಸ್ಟ್ ಅಂತ ಅದು ಸಾವಿರದ ಐನೂರು, R T P C R ಅಂತ ಇನ್ನೊಂದು ಅದು ಮೂರು ಸಾವಿರದ ಐನೂರು. ಬೆಂಗಳೂರು ನಗರದಲ್ಲಿ ಸುಮಾರು ಒಂದು ಸಾವಿರ ಟೆಸ್ಟ್ಗಳನ್ನು ಮಾಡಲಾಗುವುದು.
Per day five thousand across the state, sir.
A cabinet sub committee will be constituted. ಅದು ನಾವು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಯಾರು ಹೆಡ್ ಮಾಡಬೇಕು ಅದಕ್ಕೆ ಅಂತ ತೀರ್ಮಾನ ಮಾಡ್ತೀವಿ. A cabinet sub committee will be constituted. Constant ಆಗಿ ಇವರು ಭೇಟಿ ಮಾಡ್ತಾ ಇರಬೇಕು. ಮತ್ತೆ ಅಡ್ವೈಸರಿ ಕಮಿಟಿ ಜೊತೆಯಲ್ಲಿ ಸಂಪರ್ಕದಲ್ಲಿರಬೇಕು, ಅವರು ಕೂಡ ಭೇಟಿ ಮಾಡಬೇಕು. There must be a proper coordination between the cabinet sub committee and the technical advisory committee. ಮತ್ತೆ whatever advice given by the technical advisory committee, they should be implemented in toto.
ಅದರಿಂದ ಈ ಬಾರ್ಡರ್ ಡಿಸ್ಟ್ರಿಕ್ಟ್ಗಳಲ್ಲಿ ಹೆಚ್ಚು ಟೆಸ್ಟ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕು. ಇದು ಈ ಕಾಯಿಲೆ ಇದೆಯಲ್ಲ, ಯಾರು ಕೂಡ ಆತಂಕ ಪಡಬೇಕಾದಂತ, ಭಯ ಪಡಬೇಕಾದಂತ ಅಗತ್ಯ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು. ಯಾರು ಕೂಡ, I repeat, ಯಾರು ಕೂಡ ಭಯ ಪಡಬೇಕಾದಂತ, ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ಆದರೆ ಎಚ್ಚರಿಕೆಯನ್ನು ವಹಿಸ್ಬೇಕು. ಈಗ ಜನಸಂದಣಿ ಇರ್ತದೆ, ಅಲ್ಲಿ ಮಾಸ್ಕ್ ಹಾಕೊಂಡಿರ್ಬೇಕು. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ, ಅರವತ್ತು ವರ್ಷ ಮತ್ತೆ ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರೆಲ್ಲರೂ ಕೂಡ ಕಡ್ಡಾಯವಾಗಿ ಮಾಸ್ಕ್ ಅನ್ನು ಧರಿಸ್ಬೇಕು. ಜನಸಂಪರ್ಕ ಮಾಡ್ತಕ್ಕಂಥವ್ರು, ಜನಸಂದಣಿನಲ್ಲಿ ಹೋಗ್ತಕ್ಕಂಥವ್ರು ಅವರೆಲ್ಲರೂ ಕೂಡ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ I mean Mask ಅನ್ನ ಹಾಕಬೇಕು.
Mask.
ನೀವು ಜನಸಂಪರ್ಕ ಮಾಡ್ತೀರಿ, ನೀವು ಕೂಡ ಮಾಸ್ಕ್ ಹಾಕಬೇಕು.
ಅಂದರೆ ಈ ಥರ ಸಭೆಗಳಲ್ಲಿ ಕಡ್ಡಾಯ ಸರ್?
ಕಡ್ಡಾಯ ಕಡ್ಡಾಯಗೊಳಿಸ್ತೀರಾ ಸರ್?
ಆ ಕಡ್ಡಾಯ ಮಾಡಲ್ಲ.
ಮಾಸ್ಕ್ ಕಡ್ಡಾಯ ಸರ್? ಇಲ್ಲ
It's only advisory, it is only advisory. ಕಡ್ಡಾಯ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. It is only advisory. But ಜನಸಂಪರ್ಕ, ಜನಸಂದಣಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಕಡ್ಡಾಯವಾಗಿ ಹಾಕೊಳ್ಳಿ. ಆಮೇಲೆ ನೀವು ಇದನ್ನ ಓವರ್ ಪ್ಲೇ ಮಾಡಕ್ ಹೋಗ್ಬೇಡಿ ದಯಮಾಡಿ. ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಓವರ್ ಪ್ಲೇ ಮಾಡಕ್ ಹೋಗ್ಬೇಡಿ ಅಷ್ಟೇ. That is my request in all of you. ಆಮೇಲೆ ನಾನು ಸಲಹೆ ಕೊಟ್ಟಿದ್ದೀನಿ, ನಮ್ಮ ಮಂತ್ರಿಗಳು ಕೂಡ ಸಲಹೆ ಕೊಟ್ಟಿದ್ದಾರೆ, ನಮ್ಮ ಪರ್ಟಿಕ್ಯುಲರ್ಲಿ ಹೆಲ್ತ್, ನಮ್ಮ ಮೆಡಿಕಲ್ ಎಜುಕೇಶನ್, ಇದಕ್ಕೆ ಡೆಡಿಕೇಟೆಡ್ ವಾರ್ಡ್ ಬೆಂಗಳೂರಿನಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತೆ ಖಾಸಗಿ ಆಸ್ಪತ್ರೆಯವರು ಕೂಡ ಈ ಟ್ರೀಟ್ಮೆಂಟ್ ಮಾಡಲಿಕ್ಕೆ, ಏಕೆಂದ್ರೆ ಯಾರು ಕೂಡ ಈ ಅನಾನುಕೂಲ ಆಗಬಾರ್ದು, ಯಾವ ಪೇಷಂಟ್ಗೂ ಕೂಡ ಅನಾನುಕೂಲ ಆಗಬಾರ್ದು. ಮತ್ತೆ ಅಲ್ಲಿ ಡೆಡಿಕೇಟೆಡ್ ಮಾಡಿದ್ರೆ ಅಲ್ಲಿ ಎಲ್ಲ ಫೆಸಿಲಿಟೀಸು ಇರಬೇಕು, ಎಲ್ಲ ಬೇರೆ ರೋಗಗಳಿಗೆ ಟ್ರೀಟ್ಮೆಂಟ್ ಮಾಡೋಕ್ಕೂ ಕೂಡ ಫೆಸಿಲಿಟೀಸ್ ಇರಬೇಕು.
ಎಲ್ಲ ಜಿಲ್ಲಾಸ್ಪತ್ರೆ ಪ್ರತ್ಯೇಕ ವಾರ್ಡ್ ಮಾಡ್ತೀವಿ ಸರ್.
ಆಮೇಲೆ ಅದಕ್ಕೆ ನಾನು ಹೇಳಿದ್ದೀನಿ, ಈಗ ಎಲ್ರಿಗೂ ಕೂಡ ಆಕ್ಸಿಜನ್, ವೆಂಟಿಲೇಟರ್, ಬೆಡ್ ಇವೆಲ್ಲನೂ ಕೂಡ ಮುಂಚಿತವಾಗಿ ಎಲ್ಲ ತಯಾರು ಮಾಡ್ಕೊಂಡಿರ್ಬೇಕು. ಅಗತ್ಯಕ್ಕೆ ಯಾವ್ಯಾವುದು ರಿಕ್ವೈರ್ಡ್ ಮೆಟೀರಿಯಲ್ಸ್ ಬೇಕಾಗ್ತದೆ ಕೋವಿಡ್ಗೆ ಸಂಬಂಧಪಟ್ಟಂತೆ ಎಲ್ಲ ಮೆಟೀರಿಯಲ್ಸ್ಗಳನ್ನ ಕೂಡ ಒದಗಿಸ್ಕೊಂಡಿರ್ಬೇಕು ಅಂತ ಸ್ಟ್ರಿಕ್ಟಾಗಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ಹೇಳಿದ್ದೀನಿ.
ವ್ಯಾಕ್ಸಿನೇಷನ್ ಸ್ಟಾಕ್ ಇದೆಯಾ ಸರ್?
ಆ?
ವ್ಯಾಕ್ಸಿನೇಷನ್ ಸ್ಟಾಕ್ ಇದೆಯಾ?
ಇದೆ ಇದೆ, ಮಾಡ್ತೀವಿ. ತಗ ತಗ ಸಿಗುತ್ತೆ, ಅದು ತಗೋಬೋದು. ಹಿಂದೆ ಎಲ್ಲ ವ್ಯಾಕ್ಸಿನೇಷನ್ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಡ್ತಿದ್ರು. ಈಗ ನಾನೇನು ಹೇಳಿದ್ದೀನಿ, ಗೌರ್ಮೆಂಟ್ ಆಫ್ ಇಂಡಿಯಾ ಅವ್ರು ಕೊಡೋದಕ್ಕಿಂತ ಮುಂಚಿತವಾಗಿ ನೀವು ತಗೊಂಡು ರೆಡಿ ಇಟ್ಕೊಂಡಿರಿ ಅಂತ ಹೇಳಿದ್ದೀನಿ.
ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ಗೆ ಏನಾದರೂ ರೂಲ್ಸ್ ಇದಾವ?
ಆ
ನ್ಯೂ ಇಯರ್ ಮತ್ತು ಕ್ರಿಸ್ಮಸ್ ಇದೆಯಲ್ಲ, ಸೊ ಅದಕ್ಕೇನಾದರೂ ಕ್ರಿಸ್ಮಸ್ ಮತ್ತು ನ್ಯೂ ಇಯರ್ ಇರೋದ್ರಿಂದ.
ಅದೇನು ಅದೇ ಗಣ ಜನ ಸೇರ್ತಾರಲ್ಲ, ಮಾಸ್ಕ್ ಹಾಕೊಳ್ಳಿ ಅಲ್ಲಿ ಅಂತ ಹೇಳಿ. ಜನ ಸೇರ್ತಾರಲ್ಲಪ್ಪ, ನೀವು ಹಾಕೊಳ್ಳಿ. ನೀವು ಏನಾದ್ರು ಹೋದ್ರೆ, ನ್ಯೂ ಇಯರ್ ಮಾಡಕ್ ಹೋದ್ರೆ ಮಾಸ್ಕ್ ಹಾಕೊಂಡು ಹೋಗಿ.
ಸರ್, ಈಗ ಟೆಸ್ಟಿಂಗ್ ಟೆಸ್ಟಿಂಗ್ ಜಾಸ್ತಿ ಮಾಡಿದ್ರೆ ಪ್ರಕರಣಗಳು ವರದಿ ಆಗೋ ಪ್ರಕರಣಗಳು ಜಾಸ್ತಿ ಆಗುತ್ತೆ. ಟೆಸ್ಟಿಂಗ್ ನ ಜಾಸ್ತಿ ಮಾಡಿದ್ರೆ ವರದಿ ಆಗುವಂತ ಪ್ರಕರಣಗಳು ಸಹ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ ಸರ್.
ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಗೋದಲ್ವೇನ್ರಿ?
Yes sir.
ಈಗ ಇನ್ನೂ ಜಾಸ್ತಿ ಆಗ್ಬೋದು, ನೈಂಟಿ ಟೂಗಿನ್ನ ಜಾಸ್ತಿ ಆಗ್ಬೋದು. ಟೆಸ್ಟ್ ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲಿ ಮಾಡಿದ್ರೆ, ಎಲ್ಲ ಕಡೆ ಮಾಡಿದ್ರೆ ಇನ್ನೂ ವರದಿ ಆಗ್ಬೋದು. ಬೇರೆ ಈಗ ಬೆಂಗ್ ಕೇರಳದಲ್ಲಿ ಈಗ ಎರಡು ಸಾವಿರದ ನಲವತ್ತೊಂದು ಇದಾವೆ, ಅಲ್ಲಿ ಇನ್ನೂ ಟೆಸ್ಟ್ ಜಾಸ್ತಿ ಮಾಡಿದ್ರೆ ಆಗ್ಬೋದು. ಈಗ ಬೇರೆ ಮಹಾರಾಷ್ಟ್ರದಲ್ಲಿ ಅಥವಾ ಇನ್ಯಾವುದೋ ಕೆ ಪಕ್ಕದ ರಾಜ್ಯದಲ್ಲಿ, ತಮಿಳುನಾಡಿನಲ್ಲಿ ಇಲ್ಲೂ ಕೂಡ ಟೆಸ್ಟ್ಗಳು ಮಾಡಕ್ಕೆ ಪ್ರಾರಂಭ ಮಾಡಿದ್ರೆ ಗೊತ್ತಾಗ್ಬೋದು. ನಮ್ಮಲ್ಲೂ ಕೂಡ ಇನ್ನೂ ನೈಂಟಿ ಟೂಗಿಂತ ಜಾಸ್ತಿ ಇದ್ರೂ ಆಗ್ಬೋದು. ಎಲ್ಲ ಕಡೆ ಟೆಸ್ಟ್ ಮಾಡಿ ಜಾಸ್ತಿ ಮಾಡಕ್ಕೆ ಶುರು ಮಾಡಿದ್ಮೇಲೆ, ಟೆಸ್ಟ್ ಮಾಡಿದ್ಮೇಲೆ ತಾನೇ ಪಾಸಿಟಿವ್ ನೆಗೆಟಿವ್ ಅಂತ ಗೊತ್ತಾಗೋದು.
ಸರ್, ಏನಾದರೂ ಸ್ಪೆಸಿಫಿಕ್ ಗೈಡ್ಲೈನ್ಸ್ ಇದೆಯಾ ಸರ್ ಕ್ರಿಸ್ಮಸ್ಗೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ? ಇಲ್ಲ, ಆ ಥರ ಏನಿಲ್ಲ. ಬರೀ ಅಡ್ವೈಸರಿ ಮಾತ್ರ, ಮಾಸ್ಕ್ ಹಾಕ್ಕೊಳ್ಳೋದು.
ಅದಕ್ಕೆ ಅಪ್ಪ ನಿಮ್ಗೆ ಹೇಳಿದ್ದು, ನೀವೆಲ್ಲ ಪ್ಯಾನಿಕ್ ಮಾಡಕ್ ಹೊರಡಬೇಡಿ ಅಂತ. ಇಲ್ಲಿರೋದನ್ನೆಲ್ಲ ಪ್ಯಾನಿಕ್ ಮಾಡಕ್ ಹೋಗ್ಬೇಡಿ.
ಅಲ್ಲ, ಅದನ್ನೇ ಕ್ಲಾರಿಫೈ ಮಾಡ್ಕೋತಿದ್ದೀವಿ ಸರ್ ನಿಮ್ಮ ಕಡೆಯಿಂದ.
ಅದಕ್ಕೆ ಸರ್.
ಅದಕ್ಕೆ ಕ್ಲಾರಿಫೈ ಮಾಡಕ್ಕೆ ನಿಮ್ಗೆ ಹೇಳ್ತಾ ಇರೋದು ನಾನು. ಈಗ ಇದು ನಾವು ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕು. Please focus on this.
Sir, ಖಾಸಗಿ ಆಸ್ಪತ್ರೆಯ ಚಿಕಿತ್ಸೆ ಮತ್ತು R T P S test ದರ ಏನಾದರೂ ನಿಗದಿ ಮಾಡ್ತಾರೆ?
ಯಾವುದು ಅವೆಲ್ಲ ಇನ್ನೂ ಇನ್ನೂ ಅಲ್ಲಿವರೆಗೂ ಹೋಗೇ ಇಲ್ಲಪ್ಪ ನಾವು.
R T P C R ಟೆಸ್ಟಿಗೆ sir.
ಸಬ್ ಕಮಿಟಿಯ ತೀರ್ಮಾನ.
ಕ್ಯಾಬಿನೆಟ್ ಸಬ್ ಕಮಿಟಿ ಇದೆಯಲ್ಲ, ಅವ್ರು ತೀರ್ಮಾನ ಮಾಡ್ತಾರೆ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡೋದು ಅದಕ್ಕೋಸ್ಕರನೇ. ಅವ್ರು ಆಗಿಂದಾಗೆ ಭೇಟಿ ಮಾಡಬೇಕು, ಆ ಡಿಸಿಷನ್ಗಳು ತಗೋಬೇಕು. ಅವ್ರಿಗೆಲ್ಲ ಹೇಳ್ತೀವಿ. ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಆ ಕ್ಯಾಬಿನೆಟ್ ಮೀಟಿಂಗ್ ಸಬ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ.
ಸರ್, ಏನೇನು ರಿಕ್ವೈರ್ಮೆಂಟ್ ಇದೆ ಸರ್ ಈಗ ನಿಮ್ಮಲ್ಲಿ? P P kit, ventilator, mask ಇರ್ಬೋದು ಅಥವಾ ಏನು ಸ್ಯಾನಿಟೈಸರ್, ಏನೋ ರಿಕ್ವೈರ್ಮೆಂಟ್ ಇದೆ ಅಂತ ಬಗ್ಗೆ ಚರ್ಚೆ ಆಗಿದೆ sir.
No, whatever requirement is there, whatever we require, ಆ ರಿಕ್ವೈರ್ಮೆಂಟ್ ಕೋತ ತೊಂದರೆ ಆಗದ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ.
Fund sir, fund fund
fund ಕೊಡ್ತೀವಿ. Don't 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 funding ತೊಂದರೆನೇ ಮಾಡಲ್ಲ.
Sir, vaccination free of cost ಇರುತ್ತಾ ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ?
That will decide.
Vaccination free of cost ಇರುತ್ತಾ sir?
Cabinet subcommittee will decide.
ಅದು cabinet sub committee will cabinet sub committee will decide decide and take a decision if if required.
Technical
Sir, ಡೆಡಿಕೇಟೆಡ್ ಆಸ್ಪತ್ರೆ ಸರ್ಕಾರಿ ಮತ್ತೆ ಖಾಸಗಿ ಹೇಳಿದ್ರಲ್ಲ ಸರ್, ಈಗ ಅದು ನಿಗದಿ ಮಾಡ್ತೀರಾ ಇಲ್ಲ ನೆಕ್ಸ್ಟ್ ಮುಂದೆ ಅದು ಪ್ಲಾನ್ ಇರೋದಾ?
ಈಗಾಗಲೇ ಎಲ್ರಿಗೂ
Cabinet subcommittee will decide.
ಇದು ಇದು ಒಂದು ಇದೆ. ಈಗ ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ಒಂದು ಇರ್ತದೆ, ಬೇರೆ ಕಡೆನೂ ಮಾಡ್ತಾರೆ, ಟ್ರೀಟ್ಮೆಂಟ್ ಕೊಡ್ತಾರೆ. ಬರೀ ಅದು ಒಂದು ಡೆಡಿಕೇಟೆಡ್ ಇದ್ದರೆ ಅಲ್ಲಿ ಎಲ್ಲ ಫೆಸಿಲಿಟೀಸು ಕೂಡ ಇನ್ಕ್ಲೂಡ್ ಮಾಡ್ತೀವಿ.
ಸರ್, ಪ್ರೈವೇಟ್ ಸ್ಕೂಲ್ಸ್ ಬಂದು ಈಗ ಕ್ಯಾಮ್ಸ್ ಅಸೋಸಿಯೇಷನ್ ಅವರು ಮಾಸ್ಕ್ ಮ್ಯಾಂಡೇಟ್ ಕಂಪಲ್ಸರಿ ಮಾಡಿದ್ದಾರೆ ಸರ್. ಇದ್ರ regarding private school sir,
ಯಾರು?
private school ಅವರು.
CAMS, so ಅವರು ಮಾಸ್ಕ್.
ಪ್ರೈವೇಟ್ ಸ್ಕೂಲ್ನವರ
ಎಸ್ ಸರ್,
ಹೌದು ಸರ್.
ಒಳ್ಳೇದು.
ಇವತ್ತಿಂದ ಮಾಡಿದ್ದಾರೆ.
ನಾವು ಕೂಡ ಮುಂದೆ ನೋಡ್ಕೊಂಡು ಕ್ಯಾಬಿನೆಟ್ ಸಬ್ ಕಮಿಟಿ ತೀರ್ಮಾನ ಮಾಡ್ತಾರೆ. ಅವ್ರ ಅಡ್ವೈಸರಿ ಕಮಿಟಿಯವ್ರ ಜೊತೆನಲ್ಲಿ ಮಾತಾಡಿ, ಈಗ ಅವ್ರು ಏನು ಹೇಳ್ತಾ ಇದ್ದಾರೆ, ಈಗೇನು ಎಲ್ಲ ಮಾಸ್ಕ್ ಹಾಕ್ಬೇಕಾದಂತ ಅಗತ್ಯ ಇಲ್ಲ, ಮಾಸ್ಕ್ ಹಾಕಬೇಕಾದಂತ ಅಗತ್ಯ ಇಲ್ಲ. ಎಲ್ಲಿ ಜನರು ಗುಂಪು ಸೇರ್ತಾರೆ, ಎಲ್ಲ ಜನಸಂಪರ್ಕ ಜಾಸ್ತಿ ಇರ್ತದೆ, ಅಂತ ಕಡೆ ಮಾಸ್ಕ್ ಹಾಕೊಳ್ಳೋದು ಒಳ್ಳೇದು ಅಂತ ಹೇಳಿ. ಮತ್ತೆ ಇವರು ಮುಂದೆ ಏನೇನು ಅಡ್ವೈಸ್ ಮಾಡ್ತಾ ಇರ್ತಾರ ಅದನ್ನೆಲ್ಲ cabinet sub committee, the government will take a decision, government will follow.
Sir, ಒಂದು ಇಂಗ್ಲೀಷಲ್ಲಿ ಕೊಡ್ತೀನಿ, ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಕೊಡ್ತೀನಿ.
Today, myself, Deputy Chief Minister, Home Minister, Health Minister, Medical Education Minister, and other officers of the Health Department, and also the members of the Technical Advisory Committee. We met today and discussed so many things. We have taken a decision that this disease, we need not be panic. People need not be panic. But precautionary measures will have to be taken. Wherever there are groups and uh, uh,
Gatherings gatherings.
in gatherings, in such places, everybody should wear mask. Mask. And the sixty and above years old people, and compulsorily they should wear mask.
So far in Karnataka, ninety-two cases are found. Out of ninety-two, seventy-two patients are in isolation, uh, quarantine, home, home isolation.
Home
Only twenty are in the hospitals. Out of twenty patients, seven are in I C U. They are not having the only COVID diseases, other associated diseases are there. That is why they are in the I C U. So far, three persons have died, not because of COVID alone, not because of COVID alone. There are other ailments are also there, were there. That's why they are died so far. In the world, about fifty-one thousand two hundred fourteen cases are reported uh, daily. In the country, average three hundred ten cases are reported. So, in Kerala, the highest in the country, two thousand forty-one cases are reported. In Karnataka, ninety-two cases. Tamil Nadu, seventy-seven cases. Maharashtra, thirty-five cases. Goa, twenty-three. See, it all depend upon how many tests you have made. Then only we will come to know whether they are, the patients are suffering from positive, COVID positive or not. Then only we will come to know. So this is the position, and whatever lapses have occurred in the previous government, previous regime, they should not be repeated again. I have strictly told the officers concerned, they should not be repeated. So take all precautionary measures.
Sir, about sub sub committee, sub cabinet committee and testing, sir.
A cabinet subcommittee will be constituted. It will meet uh,
Testing.
No, it will meet frequently, if necessary, in two, three days, in two days, three days like that, they will meet. And they will also meet the technical advisory committee. Whatever advice or the decision taken in the committee, they will be implemented in total.
Testing will be increase sir?
Test, tests will be increased. Now we have taken a decision to increase it to five thousand tests every day.
Every day.
Sir, ಶಬರಿಮಲೆಯಿಂದ ಹೋಗ್ ಬರುವಂತ ಹೋಗೋಂಥ ಸಂಖ್ಯೆ ಜಾಸ್ತಿ ಜಾಸ್ತಿ ಆಗ್ತದೆ ಈಗೆಲ್ಲ.
ಅದಕ್ಕೆ ಬಂದು ನೋಡಿ, cabinet sub committee will take it.
ಅದು ಬಾರ್ಡರ್ ಏನು ಮಾಡ್ತೀರಿ sir?
Cabinet sub committee will take a decision. Okay, thank you.
Thank you sir.